ಯಾ ದೇವಿ ಸರ್ವಭೂತೇಷು ನಿದ್ರರೂಪೇಣ ಸಂಸ್ಥಿತ ನಮಸ್ತಸ್ಸೈ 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 ನಮೋ ನಮಃ ಅಂತ ಹೇಳಿಬಿಟ್ಟು ಈ ಶ್ಲೋಕವನ್ನು ಈ ದಿನ ಹದಿನೆಂಟು ಬಾರಿ ಹೇಳಿಕೊಂಡು ದೇವಿ ಚಂದ್ರಘಂಟಳನ್ನು ನಾವು ಪೂಜೆ ಮಾಡಬೇಕು. ನವರಾತ್ರಿಯ ಮೂರನೇ ದಿನ ಈ ದಿನ ನಾವು ದೇವಿಯನ್ನು ಚಂದ್ರಘಂಟ ರೂಪದಲ್ಲಿ ಪೂಜೆ ಮಾಡ್ತೀವಿ. ದೇವಿಯ ಮಸ್ತಕದಲ್ಲಿ ಗಂಟೆಯ ಆಕಾರದ ಅರ್ಧ ಚಂದ್ರ ಇರ್ತಾನೆ. ಅದರಿಂದ ದೇವಿಗೆ ಚಂದ್ರಘಂಟ ಅಂತ ಹೇಳಿಬಿಟ್ಟು ಕರೀತಾರೆ. ಮತ್ತು ತಾಯಿ ದುಷ್ಟರ ದಮನ ಮಾಡೋದ್ರಲ್ಲಿ ಯಾವಾಗಲೂ ನಿರತರಳ ನಿರತಳಾಗಿರ್ತಾಳೆ. ನಮಸ್ತೆ. ನಾನು ಹಿಂದಿನ ದಿನದ ಕಳಸದ ನೀರನ್ನು ಗಿಡಗಳಿಗೆ ಹಾಕ್ಕೊಂಡು ಮತ್ತು ಹೊಸದಾಗಿ ಕಳಸಕ್ಕೆ ನೀರು ಎಲ್ಲ ಹಾಕಿಬಿಟ್ಟು ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈ ದಿನ ಚಂದ್ರಘಂಟಾ ದೇವಿಗೆ ಗೆಜ್ಜೆ ವಸ್ತ್ರ ಹಾಕ್ಕೊಳ್ತಾ ಇದ್ದೀನಿ. ಕಳಸಕ್ಕೆ ಕೆಂಪು ವಸ್ತ್ರ ಹಾಕ್ಕೊಳ್ತಾ ಇದ್ದೀನಿ. ನಂತರ ಗಂಗೆ ಕಳಸ ಮತ್ತು ಎಲ್ಲ ಇಟ್ಕೊಂಡು ವಿಭೂತಿ, ಅರಿಶಿಣ, ಕುಂಕುಮದಿಂದ ನಾನು ಪೂಜೆಯನ್ನು ಪ್ರಾರಂಭ ಮಾಡಿದೆ. ಮತ್ತು ಅಖಂಡ ದೀಪ, ಘಟಸ್ಥಾಪನೆ ಮಾಡಿದ್ದೀನಲ್ಲ, ಅದೆಲ್ಲದಕ್ಕೂ ಕೂಡ ವಿಭೂತಿ, ಅರಿಶಿಣ, ಕುಂಕುಮದಿಂದ ಅಲಂಕಾರ ಮಾಡಿಕೊಂಡೆ. ನಂತರ ಗಣೇಶನಿಗೆ ಗರಿಕೆ ಮತ್ತು ದೇವಿಗೆ ಕೆಂಪು ಹೂವು ಅನ್ನು ಅರ್ಪಿಸ್ಬಿಟ್ಟು ಅಲಂಕರಿಸ್ಕೊಳ್ತಾ ಇದ್ದೀನಿ. ಕಳಸಕ್ಕೂ ಕೂಡ ಕೆಂಪು ಗುಲಾಬಿ ಇಡ್ತಾ ಇದ್ದೀನಿ. ಈಗ ಊದುಬತ್ತಿ ಅಂದರೆ ಗಂಧದ ಕಡ್ಡಿ ಅಂತ ಹೇಳ್ತೀವಲ್ಲ, ಅದರಿಂದ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಕಳಸಕ್ಕೆ, ದೇವಿಗೆ ಮತ್ತು ಅಖಂಡ ದೀಪ ಘಟಸ್ಥಾಪನೆ ಮಾಡಿದ್ನಲ್ಲ ಅದಕ್ಕೆ. ಮತ್ತು ಈ ದಿನ ನಾನು ದೇವಿಗೆ ಕಡಲೆಬೇಳೆ ಪಾಯಸನ ಮಾಡಿಬಿಟ್ಟು ನೈವೇದ್ಯ ಮಾಡ್ತಾಯಿದ್ದೀನಿ ಈ ದಿನ ಚಂದ್ರಘಂಟಾ ದೇವಿಗೆ. ಮತ್ತು ಹಣ್ಣು ಮತ್ತು ಕಾಯಿಯನ್ನು ಅರ್ಪಿಸ್ತಾ ಇದ್ದೀನಿ ನಾನು. ಮಹಾಮಂಗಳಾರತಿ ಮಾಡ್ಕೊಳ್ತಾ ಇದ್ದೀನಿ. ನಾನು ದೇವಿಯನ್ನು ದಿನ ಅಂದರೆ ನವರಾತ್ರಿಯ ಪ್ರತಿದಿನ ಹೀಗೆ ಸರಳವಾಗಿ ಪೂಜೆ ಮಾಡ್ಕೊಳ್ತೀನಿ. ನೀವೆಲ್ಲ ಹೇಗೆ ಪೂಜೆ ಮಾಡ್ತೀರಿ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತಾಯಿ ಚಂದ್ರಘಂಟಾ ದೇವಿ ಎಲ್ರಿಗೂ ಆರೋಗ್ಯ, ಶಾಂತಿ, ನೆಮ್ಮದಿ, ಪ್ರಗತಿಯನ್ನು ಕೊಟ್ಟು ಹರಸಲಿ ಅಂತ ಬೇಡ್ಕೊಳ್ತಾ ನನ್ನ ಪೂಜೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ. Thank you.